Hello friends, welcome to our channel. ನೋಡ್ರಿ, ನಾನು ಸಾಯಂಕಾಲ ಐದೂವರೆ ಆಯ್ತು, ಈಗ ರೆಡಿಯಾಗಿ ನಿಂತ್ಕೊಂಡಿನಿ. ಎಲ್ಲಿ ಹೊರಟೀನಿ ಅಂದ್ರೆ ನಮ್ಮ ನಿಖಿಲನ್ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಫಂಕ್ಷನ್ ಐತಿ ಇವತ್ತು, ವಾರ್ಷಿಕೋತ್ಸವ. ಹಾಗಾಗಿ ನಾನು ಆ ಸ್ಕೂಲಿಗೆ ಹೊರಟೀನಿ ನೋಡ್ರಿ. ಅವನಾಗಲೇ ಹೋಗಿದ್ದಾನ. ಈಗ ನಮ್ಮ ಮನೆಯವರು ನನ್ನ ಸ್ಕೂಲ್ ಹತ್ರ ಬಿಟ್ಟು ಹೋದ್ರು ನೋಡ್ರಿ. ಈಗ ಅಲ್ಲಿ ಅಕ್ಕಪಕ್ಕದವ್ರು ಬರಬೇಕಿತ್ತು, ಅವರು ಅವರ ಮನೆಯವ್ರ ಜೊತೆಗೆ ಬರ್ತಾರಂತ. ಹಂಗಾಗಿ ನನ್ನ ಫಸ್ಟ್ ಬಿಟ್ಟು ಹೋದರು, ನಾವು ಹೋದೆ ನೋಡ್ರಿ. ಇಲ್ಲಿ ನೋಡ್ರಿ, ಮಕ್ಕಳು ಪರೇಡ್ ಮಾಡಕ್ಕೆ ಯೂನಿಫಾರ್ಮ್ ಹಾಕ್ಕೊಂಡು ನಿಂತ್ಕೊಂಡ್ರೆ ಎಷ್ಟು ಚೆನ್ನಾಗೈತೆ. Red and black dress, shoe, white ಶೂಸನ್ನು ಹಾಕ್ಕೊಂಡು ಚೆನ್ನಾಗಿ ನಿಂತ್ಕೊಂಡ್ರ. ಆಮೇಲೆ ಅವರು ಬರ್ತಾರ, ನಿಮಗೆ ಆಮೇಲೆ ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಎದಕ್ಕೆ ಎಲ್ಲಿ ಬರ್ತಾರ, ಯಾವ ರೀತಿ ಬರ್ತಾರಂತ ನಿಮ್ಗೆ ತೋರಿಸ್ತೀನಿ. ಈಗ ನೋಡ್ರಿ, ಮತ್ತೆ ಇಲ್ಲಿ ಚಿಕ್ಕ ಮಕ್ಕಳು ನೋಡ್ರಿ, ಇಲ್ಲಿ ಇವರು ಒಂದೇ ರೀತಿ ಡ್ರೆಸ್ ಹಾಕೊಂಡು ನಿಂತಾರ. ಇವರು ಇವ್ರ ಕೆಲಸ ಏನು ಅಂತ ನಿಮ್ಗೆ ಮುಂದೆ ಹೇಳ್ತೀನಿ ನೋಡ್ರಿ. ನಂತರ ನೋಡ್ರಿ, ಯೇಸು ಕ್ರಿಸ್ತ ಇಲ್ಲಿ ಒಂದು ಎಷ್ಟು ಚೆನ್ನಾಗಿ ಮಾಡ್ಯಾರ, ಹುಲ್ಲಿನ ಗುಡಿಸಲು ಟೈಪ್ ಮಾಡ್ಯಾರ. ಅಲ್ಲೊಂದು ಬೋಟು ಚೆನ್ನಾಗಿತ್ತು ನೋಡ್ರಿ, ಅದು ಒಂಥರ ಮಸ್ತ್ ಇತ್ತು. ಅದನ್ನು ಎಂಡಿಗೆ ಇನ್ನೊಂದ್ಸಲ ತೋರಿಸ್ತೀನಿ ಅಂತ. ಈಗ ನೋಡ್ರಿ, ನಾನು ಸ್ಕೂಲ್ ಒಳಗೆ ಹೊರಟೀನಿ ನೋಡ್ರಿ. ಎಲ್ಲ ಡ್ರೆಸ್ ಹಾಕ್ಕೊಂಡು ಡ್ರೆಸ್ ಹಾಕ್ಕೊಂಡು ನಿಂತ್ಕೊಂಡು ಹುಡುಗರೆಲ್ಲ ರೆಡಿಯಾಗಿ ಡ್ಯಾನ್ಸ್ ಮಾಡ್ಲಿಕ್ಕಂತ ಕಾಯಕತ್ತಾರ ಅವರು ಸಹಿತ. ನೋಡ್ರಿ, ವೈಟ್ ಡ್ರೆಸ್ ಹಾಕ್ಕೊಂಡು ಏಂಜಲ್ ಥರ ಅಡ್ಡಾಡಕತ್ತ ಹುಡುಗರು. ಚೇರ್ ಅಂತೂ ಸಾಕಷ್ಟು ಇದ್ದು ನೋಡ್ರಿ, ಸಾಕಷ್ಟು ಪೇರೆಂಟ್ಸ್. ಸ್ಕೂಲ್ ಅಂತೂ ಮಸ್ತ್ ಐತಿ, ಸಾಕಷ್ಟು ವಿದ್ಯಾರ್ಥಿಗಳದಾರ ಈ ಸ್ಕೂಲಲ್ಲಿ. ನೋಡ್ರಿ, ಇಲ್ಲಿ ಅತಿ ಹೆಚ್ಚಿನ ವಿದ್ಯಾರ್ಥಿಗಳಿರುವಂಥ ಸ್ಕೂಲ್ ಅಂದ್ರೆ ಇದ ಇರ್ಬೋದು ಇರ್ಬೋದು ಯಾಕ ಇದೇ ಸ್ಕೂಲ ನೋಡ್ರಿ. ಅಷ್ಟು ಜನಸಂಖ್ಯೆ ಇರುವಂತಹ ಸ್ಕೂಲ್ ಇದು. ಹಂಗಾಗಿ ಸಾಕಷ್ಟು ಚೇರ್ಗಳನ್ನು ಎಲ್ಲಂದ್ರಲ್ಲಿ ಬರೀ ಮೈದಾನದಲ್ಲಿ ಬರೀ ಚೇರ್ಗಳೇ ಕಾಣ್ತಿದ್ವು. ಎಲ್ಲರಿಗೂ ಚೇರ್ನ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈಗ ನೋಡ್ರಿ, ನಾನು ಕುತ್ಕೊಂಡೆ ನೋಡ್ರಿ, ಮುಂದ್ಗಡೆ ಕುಳಿತುಕೊಂಡೆ ನಾನು. ಇನ್ನು ಏನು ಫಂಕ್ಷನ್ ಸ್ಟಾರ್ಟ್ ಆಗ್ತಾ ಇದೆ. ಅಲ್ಲಿ ಒಬ್ಬ ಮಿಸ್ ಬಂದು ಅನೌನ್ಸ್ ಮಾಡ್ತಾ ಇದ್ರು. ಯಾವ ಅನೌನ್ಸ್ ಅಂದ್ರೆ ನೋಡ್ರಿ, ಇಲ್ಲಿ ಇಷ್ಟು ಜನ, ಸಾಕಷ್ಟು ಜನ ಇದ್ದರು. ಆದರೂ ಸ್ವಲ್ಪ ಈ ಇನ್ಮೇಲೆ ಬರ್ತಾ ಇದ್ರು ಜನರೆಲ್ಲ. ನೈಟ್ ಆದಂಗೆಲ್ಲ ನೈಟ್ ಆದಂಗೆಲ್ಲ ಫುಲ್ ಚೇರ್ ಮಾತ್ರ ಸಾಕಷ್ಟಿತ್ತು ನೋಡ್ರಿ. ಕೆಲವೊಂದು ಕಡೆ ಚೇರಿಗೆ ಕೊರತೆ ಇರುತ್ತೆ, ಆದ್ರೆ ಇಲ್ಲಿ ಮಾತ್ರ ಚೇರ್ಗೆ ಯಾವ ಕೊರತೆನೂ ಇರಲಿಲ್ಲ, ಅಷ್ಟೊಂದು ಚೇರ್ಗಳನ್ನು ಹಾಕಿದ್ರು. ಈಗ ನೋಡ್ರಿ, ಪರೇಡ್ ಮಾಡ್ಕೊತ ಆ ಸ್ಕೂಲಿನ ಮತ್ತು ಬೇರೆ ಬೇರೆ ಎಸ್ ಎಫ್ ಎಸ್ ಸ್ಕೂಲ್ ನೋಡ್ರಿ, ಇದು ಎಸ್ ಎಫ್ ಎಸ್ ಸ್ಕೂಲಿನ ಬೇರೆ ಬೇರೆ ಎಸ್ ಎಫ್ ಎಸ್ ಸ್ಕೂಲಿನ ಫಾದರ್ಸ್ನ ಬರಮಾಡಿಕೊಳ್ಳಲಾಯಿತು ಎಲ್ಲರನ್ನೂ ಸಹಿತ.
ಹಂಗಾಗಿ ಅವ್ರನ್ನ ಪರೇಡ್ ಮೂಲಕ ಅವ್ರನ್ನ ಸ್ವಾಗತ ಮಾಡ್ಕೊಂಡ್ರು ನೋಡ್ರಿ. ಈ ರೀತಿ ಎಲ್ಲರೂ ಎಷ್ಟು ಚೆನ್ನಾಗಿ ಕಾಣ್ತಿದ್ರು ನೋಡ್ರಿ ಹುಡುಗರು. ಈಗ ನೋಡ್ರಿ, ಈ ಮಕ್ಕಳು ಬಂದವು. ಇವು ಮುಂದೆ ಸ್ಟೇಜ್ ಮೇಲೆ ಏನು ಕೆಲಸ ಮಾಡ್ತಾರಂತ ನಿಮ್ಗೆ ಹೇಳ್ತೀನಿ. ಈಗ ನೋಡ್ರಿ, ಎಲ್ಲ ಸ್ಕೂಲ್ ಫಾದರ್ಸ್ ಬಂದರು. ಈ ಮಧ್ಯದಲ್ಲಿರುವಂತಹ ಫಾದರ್ಸ್ ನಿರ್ಮಲ್ ಜೋಶಿ ಅಂತ ಇದೇ ಸ್ಕೂಲ್ನ ಫಾದರ್ ನೋಡ್ರಿ ಅವರು. ಎಸ್ ಎಫ್ ಸ್ಕೂಲ್ ಮುಂದರಿ ಎಲ್ಲ ಹಿಂದ್ಗಡೆ ಇರೋ ಟೀಚರ್ಸ್. ಈಗ ನೋಡ್ರಿ, ಒಂದು ಪ್ರೇಯರ್ ಮುಖಾಂತರ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ರು. ಯೇಸುವಿನ ಪ್ರಾರ್ಥನೆಯ ಗೀತೆಯೊಂದಿಗೆ ಕಾರ್ಯಕ್ರಮ ಸ್ಟಾರ್ಟ್ ಆಯ್ತು ನೋಡ್ರಿ. ಈಗ ಒಂದು ನೃತ್ಯ ಸ್ಟಾರ್ಟ್ ಆಯಿತು. ಏನು ಮಾಡೋದ್ರಿ, ಈ ಮ್ಯೂಸಿಕ್ಕನ್ನು ಕೇಳಿಸೋದ್ರಿಂದ ಕಾಪಿರೈಟ್ ಬರುತ್ತೆ, ಹಾಗಾಗಿ ಮ್ಯೂಟ್ ಮಾಡಲೇಬೇಕು. ಹಾಗಾಗಿ ನಾನು ಈ ಹಾಡುಗಳನ್ನು ಎಲ್ಲ ಮ್ಯೂಟ್ ಮಾಡೀನಿ. ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡ್ರಿ, ತಪ್ಪು ತಿಳ್ಕೊಳ್ಬೇಡ್ರಿ. ಹಾಗೇ ವೀಕ್ಷಣೆ ಮಾಡಿರಿ. ಡ್ಯಾನ್ಸ್ ಯಾವ ರೀತಿ ಮಾಡ್ತಾರೆ ಮಕ್ಕಳು, ಎಷ್ಟೆಷ್ಟು ಡ್ಯಾನ್ಸ್ಗಳಿದ್ವು, ಇನ್ನೂ ಎಷ್ಟೊಂದು ಸ್ಕಿಪ್ ಮಾಡಿದೆ ನಾನು. ಮತ್ತು ನೋಡ್ರಿ, ನೆಕ್ಸ್ಟು ಇನ್ನೊಂದು ಸಾಂಗಿಗೆ ಡ್ಯಾನ್ಸ್ ನೃತ್ಯವನ್ನು ಮಾಡಾಕತ್ತಿದ್ರು ಮಕ್ಕಳು. ಎಷ್ಟು ಚೆನ್ನಾಗಿ ಕಾಣ್ತಾರೆ ನೋಡ್ರಿ.
ಎಲ್ಲ ಮಕ್ಕಳು ಮಸ್ತಾಗಿ ಚೆನ್ನಾಗಿ ಡಾನ್ಸ್ ಮಾಡಿದ್ರು.
ಒಂದಿಷ್ಟು ಸ್ಪೀಡ್ ಮಾಡಿಬಿಟ್ಟಿನಿ ನೋಡ್ರಿ, ಮಿಷನ್ ಒಂಥರ ರೋಬೋಟ್ ಮಾಡ್ದಂಗೆ ಇರ್ತಾವೆ.
ಇಲ್ಲಿ ಏನು ಪ್ರಾಬ್ಲಮ್ ಅಂದ್ರೆ ಒಂದು ಕ್ಲಾಸಿನ ಎ ಸೆಕ್ಷನ್ ಅಥವಾ ಬಿ ಸೆಕ್ಷನ್ ಇರುತ್ತಲ್ರಿ,
ರೋಬೋಟ್ ಸ್ಲೋ ಮಾಡುತ್ತಾ, ಆದರೆ ಇದು ಫಾಸ್ಟ್ ಮೋಷನ್. ಒಂದೊಂದು ಕ್ಲಾಸಿಗೆ ಒಂದೊಂದು ಸೆಕ್ಷನ್ ಅವರಿಗೆ ಒಂದು ಡಾನ್ಸ್ ಫುಲ್ ಮಾಡಿಸ್ಬಿಡ್ತಾರೆ. ಇಪ್ಪತ್ತು ಮೂವತ್ತು ಹುಡುಗರು ಇರ್ತಾವಲ್ಲ, ಹಾಗಾಗಿ ಎಲ್ಲ ಇಂಡಿವಿಜುವಲ್ ಆಗಿ ಎಲ್ಲ ಗ್ರೂಪ್ ಡ್ಯಾನ್ಸ್ ಮಾಡಿಸ್ತಾರಲ್ಲ ನೋಡ್ರಿ ಕ್ಯಾಮ್ರಾಮ್ಯಾನ್ಗಳು. ಮೂರು ಜನ ಕ್ಯಾಮ್ರಾಮ್ಯಾನ್ಗಳಿದ್ರು, ಭಾಳ ಚೆನ್ನಾಗಿ ವಿಡಿಯೋ ಮಾಡ್ತಾ ಇದ್ರು. ಇಲ್ಲೊಬ್ರು ಅದಾರ ನೋಡ್ರಿ. ಅವು ನಮ್ಮ ಮಕ್ಳು ಯಾವ ಅನ್ನೋದ ಗೊತ್ತಾಗಂಗಿಲ್ಲ ರೀ. ಹಾಗಾಗಿ ಅದ ಒಂದು ನೆಗೆಟಿವ್ ಪಾಯಿಂಟ್ಸ್ ಅಂದ್ರೆ. ಮತ್ತು ಅವರು ಏನು ಮಾಡ್ಬೇಕ್ರಿ, ಭಾಳ ಸಾಕಷ್ಟು ಮಕ್ಳು ಇರ್ತಾವಲ್ಲ, ಹಾಗಾಗಿ ಅವರು ಎಲ್ಲ ಮಕ್ಕಳನ್ನು ನಾಲ್ಕು ನಾಲ್ಕು ಮಾಡಿದ್ನಿ ಅಂದ್ರೆ ಬೆಳತನ ಆಗುತ್ತೆ ರೀ. ಅದು ಒಂದು ನಾಟಕ ನೋಡ್ದಂಗೆ ಆಗುತ್ತೆ. ಹುಡುಗರು ಮಕ್ಕಳು ನಿದ್ದೆ ಮಾಡುವ ಟೈಮು ಮತ್ತು ಅವಕ್ಕೂ ನಿದ್ದೆ ಬಂದ್ಬಿಡುತ್ತೆ. ಹಾಗಾಗಿ ಹನ್ನೆರಡು ಅನ್ನೋದ್ರಾಗ ಕ್ಲೋಸ್ ಮಾಡ್ಬೇಕಲ್ರಿ ಎಲ್ಲ ಡ್ಯಾನ್ಸ್ ಕಾರ್ಯಕ್ರಮನ. ಹಾಗಾಗಿ ಅವರು ಒಂದೊಂದು ಕ್ಲಾಸಿನ ವಿದ್ಯಾರ್ಥಿಗಳನ್ನು ಎರಡೆರಡು ಸಾಂಗು ಕೂಡಿಸ್ಕೊಂಡು, ಎರಡು ಸಾಂಗ್ ಹಾಕ್ಕೊಂಡು, ಎರಡು ಅಥವಾ ಮೂರು ಸಾಂಗನ್ನು ಹಾಕ್ಕೊಂಡು ಒಟ್ಟಾಗಿ ಡ್ಯಾನ್ಸ್ ಮಾಡಿಸ್ತಾರೆ. ಈಗ ನೋಡ್ರಿ, ಮತ್ತು ವಾರ್ಷಿಕ ವರದಿಯನ್ನು ಮಾಡ್ತಾರೆ. ಪ್ರತಿ ವರ್ಷವೂ ವಾರ್ಷಿಕ ವರದಿ, ಒಂದು ವರ್ಷದಲ್ಲಿ ಯಾವ ಯಾವ ಕಾರ್ಯಕ್ರಮಗಳನ್ನು ಮಾಡಿದರು, ಏನೇನು ಮಾಡಿದರು, ಅವ್ರ ಸ್ಕೂಲಲ್ಲಿ ಯಾವ ಯಾವ ಕಾರ್ಯಕ್ರಮಗಳು ನಡೆದವು ಅಂಥೇಳಿ ಈ ರೀತಿ ವಾರ್ಷಿಕ ವರದಿಯನ್ನು ಎಲ್ಲ ಮಕ್ಕಳು, ಎಲ್ಲ ಕ್ಲಾಸಿನ ಮಕ್ಕಳ ಜೊತೆ ಒಬ್ಬ ಒಬ್ಬೊಬ್ಬರ ಜೊತೆಗೆ ಒಂದೊಂದು ವರದಿಯನ್ನು ಹೇಳಲಿಕ್ಕೆ ಕೊಡ್ತಿರ್ತಾರೆ. ಈ ರೀತಿ ಮಕ್ಕಳು ವರದಿಯನ್ನು ಹೇಳ್ತಾ ಇದ್ದಾರೆ ನೋಡ್ರಿ. ಎಷ್ಟು ಚಂದ ಪರದೆ ಮೇಲೆ ಅದನ್ನು ತೋರಿಸ್ತಾ ಇದ್ದಾರೆ.
ತಾವು ಓನಾಗಿ ಮಾಡ್ಕೊಂಡ್ರೆ, ಅಲ್ಲೇ ಸ್ಕೂಲಲ್ಲೇ ಮಾಡಿಕೊಂಡ್ರೆ ಸಹಿತ ಒಂದು ನೀಟ್ನೆಸ್ ಆಗಿ ಒಳ್ಳೆ ರೀತಿಯಿಂದ ಅವರು ತಮ್ಮ ಕಾರ್ಯಕ್ರಮಗಳನ್ನು ಮಾಡ್ಕೋತಾರೆ. ಒಟ್ಟಲ್ಲಿ ಆ ಸ್ಕೂಲಲ್ಲಿ ಶಿಸ್ತು ಅನ್ನೋದು ಜಾಸ್ತಿ ಇದೆ. ಶಿಸ್ತಿನಿಂದನೇ ಎಲ್ಲ ಮಕ್ಕಳು ಹೋಗ್ಬೇಕು ಸ್ಕೂಲಿಗೆ. ಶಿಸ್ತನ್ನು ಮೇಂಟೈನ್ ಮಾಡುವಂತಹ ಸ್ಕೂಲು ಚೆನ್ನಾಗಿದೆ. ಒಟ್ಟಾರೆಯಾಗಿ ಚೆನ್ನಾಗಿರುವಂತಹ ಸ್ಕೂಲ್ ನೋಡ್ರಿ. ಈಗ ನೋಡ್ರಿ, ನಿವೇದ ಬಂದ್ಲು ವಾರ್ಷಿಕ ವರದಿಯನ್ನು ಓದಾಕ. ವಾರ್ಷಿಕ ವರದಿಯನ್ನು ಒಪ್ಪಿಸ್ತಾ ಇದ್ದಾಳೆ. ಈ ತಿಂಗಳಲ್ಲಿ ಈ ಕಾರ್ಯಕ್ರಮ ನಡೀತು, ಈ ತಿಂಗಳಲ್ಲಿ ಒಟ್ಟು ಹನ್ನೆರಡು ತಿಂಗಳಿನ ಕಾರ್ಯಕ್ರಮಗಳು, ಆ ತಿಂಗಳಲ್ಲಿ ಯಾವ ಕಾರ್ಯಕ್ರಮ ಮುಗೀತು, ಈ ತಿಂಗಳಲ್ಲಿ ಯಾವ ಕಾರ್ಯ ನಡೆಸಲಾಯಿತು ಅಂತೇಳಿ ಆ ವರದಿಗಳನ್ನು ಒಪ್ಪಿಸುವಂತಹ ವಾರ್ಷಿಕ ವರದಿ ಇದಾಗಿತ್ತು. ಇನ್ನು ನೋಡ್ರಿ, ನೆಕ್ಸ್ಟ್ ದೀಪಗಳನ್ನು ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾರೆ. ಎಲ್ಲ ಫಾದರ್ಸು ಮತ್ತು ಗೆಸ್ಟ್, ಕರೆದಂತಹ ಗೆಸ್ಟು, ಎಲ್ಲ ಗಣ್ಯ ವ್ಯಕ್ತಿಗಳು ದೀಪವನ್ನು ಬೆಳಗಿಸುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನೋಡ್ರಿ, ಒಬ್ಬರು ಪ್ರತಿಯೊಬ್ಬರು ದೀಪವನ್ನು ಬೆಳಗಿಸ್ತಾರ. ಈಗ ನೋಡ್ರಿ, ಇವರು ಆ ಸ್ಕೂಲಿನ ಹೆಡ್ ಬಾಯ್ ಮತ್ತು ಹೆಡ್ ಗರ್ಲ್ ಇದ್ದಾರೆ ನೋಡ್ರಿ. ಆ ಕಡೆ ಲಾಸ್ಟ್, ಆ ಕಡೆ ಒಬ್ರು, ಈ ಕಡೆ ಒಬ್ರು. ಈಗ ನೋಡ್ರಿ, ಬಂದಂತಹ ಅತಿಥಿಗಳಿಗೆ ಏನು ಮಾಡಿದ್ರು, ಸನ್ಮಾನವನ್ನು ಮಾಡ್ತಾ ಇದ್ರು. ಇಲ್ಲಿ ನೋಡ್ರಿ, ಮಕ್ಕಳು ಒಂದೊಂದಾಗಿ ಪ್ರೈಸನ್ನು, ಪ್ರಶಸ್ತಿಯನ್ನ ತಂದು ಕೊಡ್ತಾ ಇದ್ರು. ಮತ್ತು ಇಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೂ ಸಹಿತ ಅವರನ್ನು ವಿಶೇಷವಾಗಿ ಆರಿಸಿ ಅವರಿಗೂ ಸಹಿತ ಬಹುಮಾನವನ್ನು ಕೊಡಲಾಯಿತು. ಎಲ್ಲ ಮಕ್ಕಳು ಏನು ಮುಂದೇನಿದ್ವಲ್ಲ ಅವು ಎಲ್ಲ ಹುಡುಗರು, ಸಣ್ಣ ಹುಡುಗರು ಪ್ರಶಸ್ತಿಯನ್ನು ಡಿಸ್ಟ್ರಿಬ್ಯೂಟ್ ಮಾಡಾಕತ್ತಿದ್ರು ನೋಡ್ರಿ, ಅವರಿಗೆ ತಂದು ತಂದು ಕೊಡ್ತಾಯಿದ್ರು. ಈಗ ನೋಡ್ರಿ, ಮತ್ತು ನೆಕ್ಸ್ಟು ಡ್ಯಾನ್ಸ್ ಸ್ಟಾರ್ಟ್ ಆದವು, ನೃತ್ಯಗಳು. ಈ ರೀತಿ ಚೆನ್ನಾಗಿ ಮಸ್ತ್ ಡ್ಯಾನ್ಸ್ ಮಾಡಿದ್ರು ಎಲ್ಲ ಮಕ್ಕಳು ಸಹಿತ. ಏನು ಮಾಡಿದ್ರೆ ಚೆನ್ನಾಗಿದ್ದು ಸಾಂಗ್ ಎಲ್ಲ ಕೇಳುವಂತಹ ಹಾಡುಗಳಿದ್ವು. ಆದ್ರೆ ಇದು ಕಾಪಿರೈಟ್ ಬರುತ್ತಂತೇಳಿ ನಾನು ಹಾಡುಗಳನ್ನು ಮ್ಯೂಟ್ ಮಾಡಿದ್ದೀನಿ. ಅವರ ಡ್ಯಾನ್ಸ್ ನೃತ್ಯವನ್ನು ನೋಡಿ ಖುಷಿ ಪಡ್ರಿ ಅಷ್ಟೇ. ಚೆನ್ನಾಗಿ ಮಾಡಿದ್ರು ಎಲ್ಲ ಮಕ್ಕಳು, ಒಟ್ಟಾರೆಯಾಗಿ ಎಲ್ಲ ಮಕ್ಕಳಿಂದನೂ ಡ್ಯಾನ್ಸ್ ಮಸ್ತ್ ಮಸ್ತಾಗಿ ಮಾಡಿದ್ರು ನೋಡ್ರಿ. ಇವರು ಸಣ್ಣ ಹುಡುಗರು ನೋಡ್ರಿ, ಇವರು ಸೆಕೆಂಡ್ ಸ್ಟ್ಯಾಂಡರ್ಡ್ ಇರ್ಬೋದು, ಸ್ಟ್ಯಾಂಡರ್ಡ್ ಇರ್ಬೋದು. ಎಷ್ಟು ಚೆನ್ನಾಗಿ ಮಾಡಕತ್ತಾರ ನೋಡ್ರಿ. ಡ್ರೆಸ್ ಮಾತ್ರ ಭಾಳ ಚೆನ್ನಾಗಿದ್ದು ಇವರು, ಮಸ್ತ್ ಇದ್ದು ಡ್ರೆಸ್.
ಮತ್ತು ನೆಕ್ಸ್ಟು ನಮ್ಮ ನಿಖಿಲ್ ಡ್ಯಾನ್ಸ್ ನೋಡ್ರಿ. ಇದು ಇದು ಕನ್ನಡ ಸಾಂಗ್ ಆಗಿತ್ತು. ಬೇರೆ ಬೇರೆ ರೀತಿಯ ಸಾ ಹಾಡುಗಳಿಗೆ ನೃತ್ಯವನ್ನು ಮಾಡಿದರು. ಇದು ಕನ್ನಡ ಸಾಂಗ್ ಯಾವುದಂದ್ರೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ, ತೋರಿಸು ಬಾರೆ ತವರೂರ. ಇದೇ ಹಾಡಿಗೆ ಎಲ್ಲರೂ ನೃತ್ಯವನ್ನು ಮಾಡಾಕತ್ತಿದ್ರು ನೋಡ್ರಿ. ಚೆನ್ನಾಗಿ ಒಟ್ಟಾರೆಯಾಗಿ ನೋಡ್ರಿ, ಬಳೆಗಳು ಎಷ್ಟು ಚಂದ ಕಾಣ್ತವು. ಬಳೆಗಾರನ ಬಳೆಗಳು ಅವನ್ನು ಸಹಿತ ಟಿ ವಿ ಪರದೆ ಮೇಲೆ ಹಾಕಲಾಗಿತ್ತು. ಯಾವ ಯಾವ ಡ್ಯಾನ್ಸ್ ಮಾಡ್ತಿರ್ತಾರೋ ಅದೇ ಡ್ಯಾನ್ಸಿಗೆ ತಕ್ಕಂಗೆ ಆ ಟಿ ವಿ ಪರದೆ ಮೇಲೆ ಬರ್ತಿತ್ತು ನೋಡ್ರಿ. ಹಾಗಾಗಿ ಒಟ್ಟಾರೆಯಾಗಿ ಎಲ್ಲ ಕಾರ್ಯಕ್ರಮಗಳು ಚೆನ್ನಾಗಿ ನಡೆದವು. ಇದು ಚೆನ್ನಾಗಾತು ನೋಡ್ರಿ ಡ್ಯಾನ್ಸ್. ಹೆಣ್ಣು ಹುಡುಗರು ಚೆಂದಾಗಿದ್ವು. ಬೇರೆ ಬೇರೆಯ ಭಾಷೆಯಲ್ಲಿ ಸಾಂಗನ್ನು ಹಾಕಿ ಅದಕ್ಕೂ ಸಹಿತ ನೃತ್ಯವನ್ನು ಮಾಡ್ತಾಯಿದ್ರು. ಎಲ್ಲ ಚೆನ್ನಾಗಿ ಕಲಿಸಿದ್ರು ಟೀಚರ್ಸ್ ಎಲ್ಲ ಮಕ್ಕಳಿಗೆ. ಚಂದ ಡ್ಯಾನ್ಸ್ ಮಾಡಿದ್ರು ನೋಡ್ರಿ, ಮಸ್ತ್ ಮಾಡಿದ್ರು ಒಟ್ಟಾರೆಯಾಗಿ. ಇಲ್ಲಿ ನಮ್ಮ ಮನೆ ಪಕ್ಕಕ್ಕೆ ಒಂದು ಮನೆ ರೆಡಿ ಆಗಕತ್ತೈತಿ. ಅಲ್ಲಿ ಮಿಷನ್ ಒಂದು ಹಚ್ಚಾಕ ಹಚ್ಚಾರ. ಭಾಳ ಡಿಸ್ಟರ್ಬೆನ್ಸ್ ಅಂದ್ರೆ ಭಾಳ ಡಿಸ್ಟರ್ಬೆನ್ಸ್ ಆಗಕತ್ತಬಿಟ್ಟೈತಿ. ನನಗಂತೂ ಮಾತಾಡೋಕೆ ಆಗವಲ್ದು, ಆ ರೀತಿ ಸಮಸ್ಯೆ ಆಗೈತೆ ನೋಡ್ರಿ. ಇದು ಮಾತ್ರ ಮಸ್ತಾಗಿತ್ತು ಕನ್ನಡ ಸಾಂಗ್. ಏನು ಮಾಡೋದು, ಮೂಕಿ ಡ್ಯಾನ್ಸ್ ನೋಡೋದಾಗೈತೆ ನೋಡ್ರಿ. ಸಾಂಗ್ ಕೇಳಿಸ್ಬೇಕಂದ್ರೆ ಕಾಪಿರೈಟ್ ಬರುತ್ತೆ, ಹಾಗಾಗಿ ಮ್ಯೂಟಲ್ಲಿ ಇಟ್ಬಿಟ್ಟೆ ನಾನು. ಚಂದ ಮಾಡಿದ್ರು. ಕೊನೆಯಲ್ಲಿ ಕೊನೆಯಲ್ಲಿ ಟೀಚರ್ಸ್ ಬಂದು ಒಂದು ಸೆಲ್ಫಿ, ಎಲ್ಲರೂ ಲೈನಾಗಿ ನಿಂತ್ಕೊಂಡು ಸೆಲ್ಫಿ ತೆಗೆಸ್ಕೊಂಡು ಹೋಗ್ತಿರ್ತಾರೆ. ಅದು ಒಂಥರ ಚೆನ್ನಾಗಿ ಯಾರ್ಯಾರು ಡ್ಯಾನ್ಸ್ ಮಾಡಿ ಆ ಡ್ಯಾನ್ಸಿಗೆ ಆ ಡ್ಯಾನ್ಸ್ ಮಾಡಿರುವಂತಹ ಮಾಡಿಸಿರುವಂತಹ ಟೀಚರ್ಸ್ ಬಂದು ಬಂದು ಕೊನೆಯಲ್ಲಿ ಒಂದು ಸೆಲ್ಫಿ ಮಕ್ಕಳ ಜೊತೆ ಒಂದು ಸೆಲ್ಫಿ ತಗೊಂಡು ಹೋಗ್ತಿರ್ತಾರೆ. ಅದು ಒಂಥರ ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡಿದ್ರು, ಚೆನ್ನಾಗಿತ್ತು. ಒಟ್ಟಾರೆಯಾಗಿ ಕಾರ್ಯಕ್ರಮ ಸೂಪರಾಗಿ ಚೆನ್ನಾಗಿ ನಡೀತು ನೋಡ್ರಿ.
ಬಂದ್ರು ನೋಡ್ರಿ ಲಾಸ್ಟ್ಗೆ ಟೀಚರ್ ಬಂದು ಒಂದು ಸೆಲ್ಫಿನ ಕೊನೆಯಲ್ಲಿ ಒಂದು ಸೆಲ್ಫಿ ತೆಗೆಸ್ಕೊಂಡು ಹೋಗ್ತಾರ. ಎಲ್ಲ ಪ್ರತಿಯೊಬ್ಬ ಪ್ರತಿಯೊಂದು ಡ್ಯಾನ್ಸ್ಗೂ ಕೂಡ ಅವರವರ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತಹ ಟೀಚರ್, ನೃತ್ಯವನ್ನು ಕಲಿಸಿದಂತಹ ಟೀಚರ್ ಬಂದು ಸೆಲ್ಫಿ ತಗೊಂಡು ಮಕ್ಕಳನ್ನ ಕರ್ಕೊಂಡು ಹೋಗ್ತಿದ್ರು ನೋಡ್ರಿ. ಲೈನ್ ಹಿಡಿದು ವ್ಯವಸ್ಥಿತವಾಗಿ ಹೋಗ್ತಿದ್ರು. ಇವು ನೆಕ್ಸ್ಟ್ ದೊಡ್ಡ ಮಕ್ಕಳು ಇವರು. ಇದು ತೆಲುಗು ಸಾಂಗ್ ಯಾವ್ದಂದ್ರ ನಿನ್ನಾಟ ಚೂಡು ನಿನ್ನಾಟ ಚೂಡು ನಾಟು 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 ನಾಟು, ಇದು ನೋಡ್ರಿ ಸಾಂಗ್. ತೆಲುಗು ಸಾಂಗಿಗೆ ಡ್ಯಾನ್ಸ್ ಮಾಡಿದ್ರು, ಚೆನ್ನಾಗಿ ಮಾಡಿದ್ರು. ಒಟ್ಟಾರೆ ಮಸ್ತ್ ಮಾಡಿದ್ರು ನೋಡ್ರಿ ಡ್ಯಾನ್ಸ್ ಮಾತ್ರ. ಮತ್ತು ನೆಕ್ಸ್ಟ್ ಇನ್ನೊಂದು ಸಾಂಗ್, ಚೆನ್ನಾಗಿ ಬೇರೆ ಬೇರೆ ಭಾಷೆಗಳಲ್ಲಿ ಡ್ಯಾನ್ಸ್ ನಡೀತಾ ಇದ್ವು. ಒಟ್ಟಾರೆಯಾಗಿ ನೃತ್ಯಗಳು ಸಖತ್ತಾಗಿ ಸೂಪರಾಗಿ ಮೂಡಿ ಬಂದು ನೋಡ್ರಿ. ಎಲ್ಲ ನೆನ್ಪಿಟ್ಕೊಳ ಇಟ್ಕೊಂಡು ಎರಡು ಮೂರು ಸಾಂಗ್ ನೆನ್ಪಿಟ್ಟುಕೊಂಡು ಮಾಡುವಂತಹ ಇದು ಭಾಳ ಕಷ್ಟ. ಆದರೂ ಸಣ್ಣ ಸಣ್ಣ ಮಕ್ಕಳಿದ್ರೂ ಪರವಾಗಿಲ್ಲ, ಚೆನ್ನಾಗಿ ಸ್ಟೆಪ್ ವೈಸ್ ಚೆನ್ನಾಗಿ ನೃತ್ಯವನ್ನು ಮಾಡಿದರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಇದು ನೋಡ್ರಿ, ಇದು ಕೂಡ ಕನ್ನಡ ಸಾಂಗ್, ಕನ್ನಡ ಸಾಂಗ್ ರವಿಚಂದ್ರಂದು ಕರುನಾಡೇ ಕೈ ಚಾಚಿದೆ ನೋಡೇ, ಅದೇ ಸಾಂಗ್ ಇದು. ಅದಕ್ಕೂ ಸಹಿತ ಚೆನ್ನಾಗಿ ನೃತ್ಯವನ್ನು ಮಾಡಿದರು ಮಕ್ಕಳೆಲ್ಲ ಸೇರಿ. ರೈಟು ನಮ್ಮ ಕರ್ನಾಟಕ ಬಾಹುಟದ ಬಣ್ಣವನ್ನು ಹಾಕೊಂಡಿದ್ರು, ರೆಡ್ ಮತ್ತು ಯೆಲ್ಲೋ. ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಇದು ಪಂಜಾಬಿ ಡ್ಯಾನ್ಸ್ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತಾಗಿತ್ತು, ಚೆನ್ನಾಗಿತ್ತು ಸಾಂಗು ಸಹಿತ. ಎಲ್ಲ ಮಕ್ಕಳು ಚಂದ ನೃತ್ಯವನ್ನು ಮಾಡಿದ್ರು, ಸೂಪರ್ ಆಗಿತ್ತು ಡ್ಯಾನ್ಸ್. ಹಾಡನ್ನು ಸಹಿತ ಚೆನ್ನಾಗಿತ್ತು. ಒಟ್ಟಾರೆಯಾಗಿ ಚಂದ ಡ್ಯಾನ್ಸ್ ಮಾಡಿದ್ರು ಎಲ್ಲ ಮಕ್ಕಳು. ಈ ಡ್ಯಾನ್ಸ್ ಕೂಡ ಭಾಳ ಸೂಪರ್ ಆಗಿತ್ತು ನೋಡ್ರಿ, ಮಸ್ತ್ ಇತ್ತು. ಒಂಥರ ಛತ್ರಿ ಟೈಪ್ ಹಿಡ್ಕೊಂಡು, ಛತ್ರಿನೂ ಅಲ್ಲ, ಒಂಥರ ಅಳಂಬಿ ನೋಡ್ದಂಗೆ ಆಕಿತ್ತು ಅದು. ಚಿತ್ರ ಚೆನ್ನಾಗಿತ್ತು. ಛತ್ರಿ ಅಂಬ್ರೆಲಾ ಅನ್ಬೋದ ಅದಕ್ಕೆ, ನಮಗಂತೂ ಗೊತ್ತಿಲ್ಲ.
ಇದೇ ರೀತಿ ಸಾಕಷ್ಟು ಡ್ಯಾನ್ಸ್ ಇದ್ವು. ಕೊನೆಯಲ್ಲಿ ಒಂದು ಮಹಾಭಾರತದ ನೃತ್ಯವನ್ನು ಮಾಡಿದರು, ಅದು ಕೂಡ ಸೂಪರಾಗಿತ್ತು. ಒಳ್ಳೆ ಡ್ಯಾನ್ಸ್ ಮಸ್ತ್ ಇತ್ತು ನೋಡ್ರಿ, ಮಸ್ತ್ ಮಾಡಿದ್ರು ಎಲ್ಲ ಮಕ್ಕಳು ಚೆನ್ನಾಗಿ ಮಾಡಿದ್ರು.
ಎಷ್ಟು ಚಂದ ಬಾಣವನ್ನು ಬಿಡುವಂಗ, ಏನೋ ನಿಜವಾಗಿಯೂ ಯುದ್ಧ ನಡೆಯಕತ್ತೈತಿ ಪಾಪ, ಮಹಾಭಾರತದ ಯುದ್ಧ ನಡೆಯಕತ್ತೈತಿ ಅನ್ನುವಂಗ ನೋಡ್ರಿ. ಒಂದು ರಥದಲ್ಲಿ ಎಷ್ಟು ಚಂದ ಸಾರಥಿ ಕುತ್ಕೊಂಡಾನ, ನಿಂತ್ಕೊಂಡು ಗಾಲಿ ತಿರುಗುವಂಗ ನೋಡ್ರಿ, ಅಶ್ವ ಓಡುವಂಗ, ಕುದುರೆ ಓಡುವಂಗ ನಿಜವಾಗಿಯೂ ನಡೆಯಕತ್ತೈತಿಪ್ಪ, ರಥ ಚಲ್ಸಕತ್ತೈತಿ ಅನ್ನುವಂಗ ಕಾಣ್ತೈತಿ ನೋಡ್ರಿ. ಅಷ್ಟು ಚಂದ ಮಾಡಿದ್ರೆಲ್ಲ ಮಕ್ಕಳು. ಅವರು ಯುದ್ಧವನ್ನು ಮಾಡುವಂತಹ ಸನ್ನಿವೇಶ ಬರುತ್ತಾ ಎಷ್ಟು ಚಂದ ಮಾಡ್ತಾರಂದ್ರೆ ನೋಡ್ರಿ, ಎಷ್ಟು ಚಂದ ಯುದ್ಧ ಮಾಡಕತ್ತಾರಪ್ಪ, ನಿಜವಾಗಿಯೂ ಯುದ್ಧ ಕದನ ನಡೆಯದ ನಡೆದೈತಿ, ಕದನ ಮಾಡಕತ್ತಾರ ಅನ್ನುವಂಗ ಇತ್ತು.
ಕೊನೆಯಲ್ಲಿ ರಾಷ್ಟ್ರಗೀತೆಯನ್ನು ಹಾಡಿ ಕಾರ್ಯಕ್ರಮವನ್ನು ಮುಗಿಸಿದ್ರು ನೋಡ್ರಿ. ಇಷ್ಟು ಈ ಕಾರ್ಯಕ್ರಮದ ವರದಿಯಾಗಿತ್ತು. ಇನ್ನು ನೆಕ್ಸ್ಟು ನಾವು ಎಲ್ಲ ಮುಗಿಸ್ಕೊಂಡು ಹೊರಟೀವಿ ನೋಡ್ರಿ. ಎಷ್ಟೊಂದು ಕ್ರೌಡು, ಎಷ್ಟೊಂದು ಗದ್ದಲ, ಫುಲ್ ಗದ್ದಲಿತ್ತು. ಎಲ್ಲರೂ ತಮ್ಮ ತಮ್ಮ ಮಕ್ಕಳ, ಸಣ್ಣ ಸಣ್ಣ ಮಕ್ಕಳು ಇರೋದ್ರಿಂದ ಸಣ್ಣ ಸಣ್ಣ ಮಕ್ಕಳು ಡ್ಯಾನ್ಸ್ ಮುಗ್ದಂಗೆಲ್ಲ ಮುಗ್ದಂಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ರು. ಚೇರ್ ಆಲ್ಮೋಸ್ಟ್ ಒಂದು ಅರ್ಧದಷ್ಟು ಖಾಲಿಯಾಗಿದ್ದು. ನೆಕ್ಸ್ಟ್ ಎಲ್ಲ ಡ್ಯಾನ್ಸ್ ಮುಗಿದ ತಕ್ಷಣ ಮತ್ತೊಂದು ಅರ್ಧ ಖಾಲಿ ಅದ ನೋಡ್ರಿ. ಎಂಡಿಗೆ ಎಲ್ಲರೂ ನಾವು ಸಹಿತ ಹೊರಗಡೆ ಹೊರಟಿವಿ. ಒಂಥರ ಜಾತ್ರೆ ಜಾತ್ರೆ ಇದ್ದಂಗಿತ್ತು, ನಾ ಜಾತ್ರೆ ಇದ್ದಂಗಿತ್ತು ಒಟ್ಟಾರೆಯಾಗಿ. ಹೊರಟಿವಿ ನೋಡ್ರಿ ನಾವು ಸಹಿತ. ನಮ್ಮ ಮನೆಯವರು ಸ್ವಲ್ಪ ನಮ್ಮನ್ನು ಬಿಟ್ಟು ಹೊರಟ್ರ, ನಮ್ಮನ್ನು ಬಿಟ್ಟು ಹೋಗಿ ಮತ್ತೊಂದು ಅರ್ಧ ಡ್ಯೂಟಿ ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟು ಇನ್ನೇನು ಇನ್ನೊಂದು ಎರಡು ಮೂರು ಸಾಂಗ್ ಅದಾವಪ್ಪ ಅನ್ನೋ ಮುಂದೆ ಬಂದರು. ಅವಾಗ ಅವರು ಒಂದು ಮೂರು ನಾಲ್ಕು ಸಾಂಗ್ ನೋಡಿದ್ರು. ನೋಡಿ ನೆಕ್ಸ್ಟ್ ನಮ್ಮನ್ನು ಕರ್ಕೊಂಡು ಹೊಂಟಾರ ನೋಡ್ರಿ ಮನೆಗೆ. ಮನೆಗೆ ಹೊರಟಿವಿ ಈಗ ನೋಡ್ರಿ. ಎಷ್ಟು ಚೆನ್ನಾಗಿ ಲೈಟಿನಿಂದ ಅಲಂಕಾರ ಮಾಡ್ಯಾರ ಅಂದ್ರೆ ನೈಟೆಲ್ಲ ಭಾಳ ಚಂದ ಕಾಣಿಸ್ತಿತ್ತು ಸ್ಕೂಲ್. ಸ್ಕೂಲ್ ಅನ್ನಂಗೆ ಇದ್ದಿಲ್ಲ, ಏನೋ ಒಂದು ಎಲ್ಲೋ ಬಂದೀವಿ ಬಿಡಪ್ಪ ಅಂತಂದು ಅನಿಸಿತ್ತು. ಇದು ನೋಡ್ರಿ ಬೋಟ್, ಬೋಟಿನೊಳಗೆ ಬೋಟಿನೊಳಗೆ ಒಂದು ಹುಲ್ಲಿನಿಂದ ಒಂದು ಗುಡಿಸಲು ಟೈಪ್ ಅಲಂಕಾರವನ್ನು ಮಾಡಿದ್ರು. ಎಷ್ಟು ಚೆನ್ನಾಗಿ ಅದ್ರೊಳಗೆಲ್ಲ ಲೈಟಿಂಗ್ ಸಿಸ್ಟಮ್ ಮಾಡಿದ್ರು. ಮತ್ತೊಳಗೆ ಒಂದು ಚರ್ಚಿನ ಟೈಪ್ ಮಾಡಿದ್ರು. ನಮಗೇನು ಗೊತ್ತಾಗಲಿಲ್ಲ ಅಷ್ಟೊಂದು. ಅದ್ರೊಳಗೆ ಎಲ್ಲ ಕ್ರಿಶ್ಚಿಯನ್ಸ್ ಪ್ರೇಯರ್ ಮಾಡುವಂಗ ಚಿತ್ರಗಳನ್ನು ನಿರ್ಮಿಸಿದ್ರು. ಸ್ವಲ್ಪ ಕತ್ಲೆ ಇರೋದ್ರಿಂದ ಭಾಳ ಕ್ರೌಡನು ಇತ್ತು, ಹಂಗಾಗಿ ಜಾಸ್ತಿ ನಿಲ್ಲಿಲ್ಲ ನಾವಲ್ಲಿ. ಆ ಫೋಟೋನು ಅಷ್ಟು ಕ್ಲಿಯರಿಟಿ ಕಾಣಲಿಲ್ಲ, ಯಾಕಂದ್ರೆ ಕಲರ್ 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 ಲೈಟಿನಿಂದ ಅಲಂಕಾರ ಮಾಡಿದ್ರಲ್ಲ, ಹಾಗಾಗಿ ಮುಂದ್ಗಡೆ ಎಲ್ಲ ಸ್ವಲ್ಪ ಕತ್ಲಿತ್ತು. ನೋಡ್ರಿ ನಮ್ಮ ಮುಖ ಸಹಿತ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ. ಒಂದು ಸೆಲ್ಫಿ ತೊಗೊಳೋಣ ಅಂತ ತೊಗೊಂಡ್ವಿ. ಮುಖ ಸಹಿತ ನೋಡ್ರಿ ಎಷ್ಟು ಕಪ್ಪು ಬಂದವು. ಆ ರೀತಿ ಲೈಟಿಂಗ್ ಸ್ವಲ್ಪ ಕಲರ್ ಕಲರ್ ಇದ್ವಲ್ಲ, ಹಾಗಾಗಿ ಸ್ವಲ್ಪ ಫೋಟೋಕ್ಕೆ ಸಮಸ್ಯೆ ಆಯಿತು ಅಷ್ಟೇ. ಇಲ್ಲಿ ನೋಡ್ರಿ ಹೊರಗಡೆ ಹೊರಟಿವಿ.
ಶಾಲೆ ಅನ್ನೋದು ಒಂದು ದೊಡ್ಡ ಏನೋ ನೋಡ್ದಂಗೆ ಆತು ನಮಗೆ, ಶಾಲೆ ಅನ್ನಿಸ್ಲೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ರು ನೋಡ್ರಿ. ಇದೇ ನೋಡ್ರಿ S F S school Mundargi. ಚೆನ್ನಾಗಿತ್ತು ಒಟ್ಟಾರೆಯಾಗಿ. ಬರೀ ಲೈಟ್ಗಳಿಂದ ಅಲಂಕಾರವನ್ನು ಆ ಸ್ಕೂಲಿಗೆ ಮಾಡಿದ್ರು. ಒಂಥರ ಮೈಸೂರು ಅರಮನೆ ಇರುತ್ತಲ್ರಿ, ಲೈಟಿನಿಂದ ಅಲಂಕಾರ ಮಾಡಿರ್ತಾರಲ್ಲ, ಆ ರೀತಿ ಆಗಿತ್ತು. ಚೆನ್ನಾಗಿ ಮಾಡಿದ್ರು, ಮಸ್ತಾಗಿತ್ತು. ಈಗ ನೋಡ್ರಿ ನಾವು ನಮ್ಮ ಮನೆ ಕಡೆಗೆ ಹೊರಟ್ವಿ. ದೂರದಲ್ಲಿ ನಮ್ಮ ಸ್ಕೂಟಿನ ಬಿಟ್ಟಿದ್ವಿ, ಹಾಗಾಗಿ ಸ್ವಲ್ಪ ದೂರ ನಡಿಬೇಕಾಯ್ತು. ಇಲ್ಲಿ ನೋಡ್ರಿ ಜನವೋ ಜನ, ಜನ ಜಾತ್ರೆ ಆಗಿತ್ತು. ಹಾಗಾಗಿ ಆಟೋ, ಕಾರು, ಬೈಕು ಇವಕ್ಕೆಲ್ಲ ಕೊರತೆನೇ ಇರಲಿಲ್ಲ, ಅಷ್ಟೊಂದು ಜನಸಾಗರನೇ ಇತ್ತು. ಆ ಸ್ಕೂಲ್ಗೆ ಬರುವಂಥ ಮಕ್ಕಳು ಸಹಿತ ಅಷ್ಟೊಂದು ಇದಾರ. ಹಾಗಾಗಿ ಎಲ್ಲ ಜನರು ಕಾರ್ಯಕ್ರಮಕ್ಕೆ ಬರಬೇಕಲ್ರಿ, ಎಲ್ಲ ಪಾಲಕರು. ಹಾಗಾಗಿ ದೂರದಲ್ಲಿ ನಮ್ಮವ್ರು ಬೈಕ್ ಬಿಟ್ಟಿದ್ರು, ಸ್ಕೂಟಿನ, ಹಾಗಾಗಿ ಅವರು ತಗೊಂಡು ಬಂದರು. ನಾವು ಸಹಿತ ಅಷ್ಟರು ಸೇರಿ ಮನೆಗೆ ಬಂದು ತಲುಪಿದ್ವಿ ನೋಡ್ರಿ.